ನಮಸ್ಕಾರ, ನಾನು ದೀಕ್ಷಾ ಬಂಗೇರ. ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಲಿವರ್ನ ಬಗ್ಗೆ, ಪಿತ್ತಕೋಶದ ಬಗ್ಗೆ, ಮೆದೋಜೀರಕ ಗ್ರಂಥಿಯ ಬಗ್ಗೆ ಮಾತಾಡಲಿಕ್ಕಿದ್ದೇವೆ. ಇದರ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿಯನ್ನ ನೀಡ್ತಾರೆ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜಿನ ಅಸೋಸಿಯೇಟ್ ಪ್ರೊಫೆಸರ್ ಸರ್ಜಿಕಲ್ ಗ್ಯಾಸ್ಟ್ರೋ ಎಂಟ್ರಾಲಜಿಯ ಡಾಕ್ಟರ್ ನಾಗಾರ್ಜುನ್ ರಾವ್ ಹೆಚ್ ಟಿ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ ದೀಕ್ಷಾ, ನಮಸ್ತೆ ವೀಕ್ಷಕರೇ.
ಇವತ್ತು ನಾವು ಲಿವರ್ನ ಬಗ್ಗೆ ಎಲ್ಲ ನಿಮ್ಮ ಹತ್ರ
ಇವತ್ತು ನಾವು ಲಿವರ್, ಪಿತ್ತಕೋಶ, ಪಿತ್ತ ಹೆಪ್ಯಾಟೋಬಿಲಿಯರಿ ಪ್ಯಾಂಕ್ರಿಯಾಟಿಕ್ ಸಿಸ್ಟಮ್ ಅಂದರೆ ಲಿವರ್, ಪಿತ್ತಕೋಶ ಮತ್ತು ಪ್ಯಾಂಕ್ರಿಯಾಸ್ ಬಗ್ಗೆ ಮಾತಾಡ್ತೇವೆ ನಾವು. ನಿಮಗೆ ಅರ್ಥವಾಗುವ ಹಾಗೆ, ಎಲ್ಲರಿಗೂ ಅರ್ಥವಾಗುವ ಹಾಗೆ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತೇವೆ.
ನೀಡ್ತೇವೆ. ಮೊದಲನೇದಾಗಿ ಲಿವರ್ನ ಮುಖ್ಯ ಕಾರ್ಯಗಳು ಯಾವುದು ಅಂತ?
ಲಿವರ್ ನಮ್ಮ ಶರೀರದ ಒನ್ ಆಫ್ the ಅತಿ ದೊಡ್ಡ ಗ್ರಂಥಿ, one of the biggest organs. So ಲಿವರ್ದು main ಮೂರು ಥರದ ಫಂಕ್ಷನ್ಗಳಿದೆ. ಒಂದು ನಾವು ಹೇಳ್ತೀವಿ ಮೆಟಬಾಲಿಕ್ ಫಂಕ್ಷನ್, ಮೆಟಬಾಲಿಕ್ ಫಂಕ್ಷನ್, ಎರಡನೇದು ಸಿಂಥೆಟಿಕ್ ಫಂಕ್ಷನ್, ಮೂರನೇದು ಎಕ್ಸ್ಕ್ರಿಟರಿ ಫಂಕ್ಷನ್. ಮೆಟಬಾಲಿಕ್ ಫಂಕ್ಷನ್ ಅಂದರೆ ನಾವು ತಿಂದ ಆಹಾರ, ನಾವು ತಿಂದ ಆಹಾರ ಸಣ್ಣ ಕಣ್ಣಲ್ಲಿ ಡೈಜೆಸ್ಟ್ ಆಗ್ತದೆ. ಏನೋ ಇರ್ಬೋದು, ಕೊಬ್ಬಿನ ಅಂಶ ಇರ್ಬೋದು, ಸಕ್ಕರೆ ಅಂಶ ಇರ್ಬೋದು, ಪ್ರೋಟೀನ್ ಅಂಶ ಇರ್ಬೋದು, ಅದೆಲ್ಲ ಮೆಟಬಲೈಸ್ ಆಗೋದು, ಅದೆಲ್ಲ ಬ್ರೇಕ್ ಡೌನ್ ಆಗೋದು, ಶರೀರಕ್ಕೆ ಬೇರೆ ಬೇರೆ ಗ್ರಂಥಿಗಳಿಗೆಲ್ಲ ಅದು ಡಿಸ್ಟ್ರಿಬ್ಯೂಟ್ ಆಗೋದು ಲಿವರಲ್ಲಿ. ಸೊ ನಾವು ತಿಂದ ಆಹಾರ ಎಲ್ಲ ನಮ್ಮ ಸಣ್ಣ ಕರಳಿಂದ ಅಬ್ಸಾರ್ಬ್ ಆಗಿ ಲಿವರಿಗೆ ಫಸ್ಟ್ ರಕ್ತದಿಂದ ಅದು ಲಿವರಿಗೆ ಹೋಗ್ತದೆ. ಲಿವರಲ್ಲಿ ಅದು ಬೇರೆ ಬೇರೆ ಥರದ್ದು ಬ್ರೇಕ್ ಡೌನ್ ಆಗ್ತದೆ. ಅದಕ್ಕೆ ನಾವು ತಿಂದ ಇದೆಲ್ಲ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಕೊಬ್ಬಿನ ಅಂಶ ಎಲ್ಲ ಬ್ರೇಕ್ ಡೌನ್ ಆಗಿ ಶರೀರಕ್ಕೆ ಎನರ್ಜಿಗಾಗಲಿ, ಬಾಡಿ ಬಿಲ್ಡಿಂಗಿಗಾಗಲಿ, ಸೆಲ್ಗಾಗಲಿ ಅಥವಾ ಶರೀರದ ಎಲ್ಲ ಗ್ರಂಥಿಗಳಿಗೆ ಡಿಸ್ಟ್ರಿಬ್ಯೂಟ್ ಆಗ್ತದೆ. ಅದು ಮೇನ್ ಮೇನ್ ನಮ್ಮ ಲಿವರಿನ ಫಂಕ್ಷನ್. ಎರಡನೇ ಫಂಕ್ಷನ್ ಸಿಂಥೆಟಿಕ್ ಫಂಕ್ಷನ್. ಈ ಮೆಟಬಲೈಸ್ ಆದ, ಈ ಡೈಜೆಸ್ಟ್ ಆದ, ಮೆಟಬಲೈಸ್ ಆದ ಎಲ್ಲ ಅಂಶಗಳು ಹೊಸ ಹೊಸ ಇದಕ್ಕೆ ಸಿಂಥಸಿಸ್ ಆಗ್ತದೆ. ಸಿಂಥೆಟಿಕ್ ಫಂಕ್ಷನ್ ಅಂತ ಹೇಳ್ತೀವಿ ನಾವು ಅದನ್ನು. ಈಗ ನಮಗೆ ಬೇಕಿದ್ದ ಈಗ ರಕ್ತ ಹೆಪ್ಪುಗಟ್ಟಲಿಕ್ಕೆ ಕ್ಲಾಟಿಂಗ್ ಫ್ಯಾಕ್ಟರ್ಸ್ ಆಗಲಿ, ಅಥವಾ ಬೇರೆ ಬೇರೆ ಥರ ಹೊಸ ಹೊಸ ಥರದ್ದು ಪ್ರೋಟೀನ್ಸ್ ಆಗಲಿ, ಅಥವಾ ಹೊಸ ಹೊಸ ಥರದ ಅಂಶಗಳು, ಫ್ಯಾಟ್ ಆಗಲಿ, ಅದೆಲ್ಲ ಕೊಬ್ಬಿನದೆಲ್ಲ, ಅದೆಲ್ಲ ಹೊಸ ಹೊಸ ನಮ್ಮ ಶರೀರಕ್ಕೆ ಬೇಕಾದ ಇದನ್ನು ನಾವು ಅದನ್ನು ಆ ಆ ಥರಕ್ಕೆ ಅದನ್ನು ಕನ್ವರ್ಟ್ ಆಗಿ ಸ್ಟೋರ್ ಆಗ್ತದೆ. ಅದು ಸೆಕೆಂಡ್ ಸಿಂಥೆಟಿಕ್ ಫಂಕ್ಷನ್ ಅಂತ ಹೇಳ್ತೇವೆ. ಸೊ ಈ ಪ್ರೋಸೆಸ್ ಎಲ್ಲ ಆಗುವಾಗ ನಮಗೆ ಬೇಡದ ವಸ್ತುಗಳು ಅದನ್ನು ಎಕ್ಸ್ಕ್ರೀಟ್ ಮಾಡಬೇಕಾಗ್ತದೆ. ಸೊ ಅದಕ್ಕೆ ಅದನ್ನು ಎಕ್ಸ್ಕ್ರೀಟ್ ಎಕ್ಸ್ಕ್ರೀಟರಿ ಫಂಕ್ಷನ್ ಅಂದರೆ ನಾವು ಅದನ್ನು ಶರೀರದಿಂದ ಹೊರಗೆ ಹಾಕ್ತೇವೆ. ನಾವು ಅದನ್ನು ಪಿತ್ತದ ಲೆಕ್ಕದಲ್ಲಿ ಅದು ಪಿತ್ತದ ಇದಕ್ಕೆ ಹೋಗಿ ಅಲ್ಲಿಂದ ಎಕ್ಸ್ಕ್ರೀಟ್ ಆಗ್ತದೆ, ಕರಳಿಗೆ ಎಕ್ಸ್ಕ್ರೀಟ್ ಆಗ್ತದೆ. ಸೊ ಅದು ಎಕ್ಸ್ಕ್ರೀಟರಿ ಫಂಕ್ಷನ್ ಅಂತ ಹೇಳ್ತೇವೆ ನಾವು. ಸೊ ಇದು ನಮ್ಮ ಲಿವರಿನ ಮೇನ್ ಫಂಕ್ಷನ್ಸ್, ಮೂರು ಮೇನ್ ಫಂಕ್ಷನ್. ಇದು ಬಿಟ್ಟು ಚಿಕ್ಕ ಚಿಕ್ಕ ಫಂಕ್ಷನ್ಗಳಿದೆ, ಬಟ್ ಮೇನ್ ಆಗಿ ಇದು ಲಿವರ್ದು ಕಾರ್ಯಗಳು.
ಜನರಲ್ಲಿ ಜಾಂಡಿಸ್ ಯಾಕೆ ಬರುತ್ತೆ ಸರ್?
ಈಗ ನಾವು ಹೇಳಿದ ಈಗ ನಾನು ನಿಮಗೆ ಹೇಳಿದಾಗೆ ಮೆಟಬಲೈಸ್ ಆಗುವಾಗ ಪಿತ್ತ ಅನ್ನೆಲ್ಲ ಸೆಕ್ರೇಟ್ ಆಗ್ತದೆ ಅದರಲ್ಲಿ. ಒಂದು ಪಿತ್ತ is one of the bile ಅಂತ ಹೇಳ್ತೀವಿ ನಾವು ಅದನ್ನು. So bile is one of the products which is produced by the liver. ನಮ್ಮ ಲಿವರಲ್ಲಿ ಅದು ಪ್ರೊಡ್ಯೂಸ್ ಆಗುವಂಥ ಒಂದು one of the products. So ಅದು ಲಿವರಿಂದ ಕರಳಿಗೆ ಜಾಯಿನ್ ಆಗ್ತದೆ. ಅದು ಪಿತ್ತದ ಪೈಪಿಂದ ಹೋಗಿ ಅದು ಲಿವರಿಗೆ ಕರಳಿಗೆ ಜಾಯಿನ್ ಆಗ್ತದೆ. ಅದು ನಮ್ಮ ಡೈಜೆಷನಿಗೆ ಸಹ ಬೇಕಾದ ಒಂದು ವೆರಿ ಇಂಪಾರ್ಟೆಂಟ್ ಪ್ರಾಡಕ್ಟ್ ಅದು, ಆಯಿತಾ?
Okay.
So ಪಿತ್ತ. ಸೊ ಈ ಇದನ್ನು ಇದು ಈ ಬೈಲ್ ಸಿಂಥಸಿಸ್ ಅಥವಾ ಈ ಪಿತ್ತನ್ನು ಡೈಜೆಸ್ಟ್ ಮಾಡೋದು ಪ್ರೊಡ್ಯೂಸ್ ಆಗಿ ಅದನ್ನು ಎಕ್ಸ್ಕ್ರೀಟ್ ಆಗುವ ಭಾಗದಲ್ಲಿ ಎಲ್ಲಿ ಅದು ಬ್ಲಾಕ್ ಇರ್ಬೋದು, ಯಾವುದೇ ಲೆವೆಲಲ್ಲಿ block ಇರ್ಬೋದು, ಆಯಿತಾ?
Okay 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 ಹ್ಮ್
ಅದನ್ನು ಪ್ರೊಡ್ಯೂಸ್ ಆಗುವ ಪ್ರೊಡ್ಯೂಸ್ ಆಗುವ ಸ್ಟೇಜಲ್ಲಿ ಅಥವಾ ಅಥವಾ ಹೊರಗೆ ಬರುವ ಸ್ಟೇಜಲ್ಲಿ ಏನಾದರೂ ಬ್ಲಾಕ್ ಇದ್ದರೆ ಅದಕ್ಕೆ ಜಾಂಡಿಸ್ ಅಂತ ಹೇಳ್ತೇವೆ ನಾವು, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಜಾಂಡಿಸ್ಗೆ ಬೇರೆ ಬೇರೆ ಕಾರಣ ಕಾರಣಗಳಿದೆ, but one of the most important ಕಾರಣ ನಮ್ಮ ಲಿವರಿಂದ ಬರುವ ಕಾರಣವನ್ನು ನಾವು ಇದಕ್ಕೆ ಹೇಳ್ತೇವೆ ನಾವು.
ಓಕೆ, ಈಗ ಫ್ಯಾಟಿ ಲಿವರ್ ಅನ್ನ ಹಿಮ್ಮೆಟ್ಟಿಸಬಹುದಾ ಅಂತ?
ಓಕೆ, ಫ್ಯಾಟಿ ಲಿವರ್ ಈಗ as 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 a patient ಅವ್ರ ವೀಕ್ಷಕರ ಇದಾಗಿ ನೀವು ಬೇರೆ ಬೇರೆ ಥರದಲ್ಲಿ ಈಗ ಒಂದು ಲೇಟೆಸ್ಟ್ ನ್ಯೂಸ್ ಪೇಪರಲ್ಲಿ ಆಗಲಿ, ಅಲ್ಟ್ರಾಸೌಂಡ್ ರಿಪೋರ್ಟ್ಗಳಲ್ಲಿ ಆಗಲಿ, ಅಥವಾ ಮಾತುಗಳಲ್ಲಿ ಮಾತುಕತೆಯಲ್ಲಿ ಎಲ್ಲ ಫ್ಯಾಟಿ ಲಿವರ್ ಅಂತ ರಿಪೋರ್ಟನ್ನು ನೀವೆಲ್ಲ ಕಡೆ ನೋಡ್ತೀರಿ ನೀವು, ಆಯಿತಾ?
ಹ್ಮ್ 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 ಹೌದು.
So there is lot of emphasis ಈ ಫ್ಯಾಟಿ ಲಿವರ್ ಬಗ್ಗೆ. ಸೊ ಫ್ಯಾಟಿ ಲಿವರ್ ನಿಮಗೆ ಸಿಂಪಲ್ ಆಗಿ ಏನು ಹೇಳಬೇಕು ಹೇಳಿದರೆ, ಶರೀರದಲ್ಲಿ ಫ್ಯಾಟ್ ಜಾಸ್ತಿ ಆಗ್ತಾ ಉಂಟು, ಶರೀರದಲ್ಲಿ ಎಲ್ಲಿ ಕೊಬ್ಬಿನಂಶ ಜಾಸ್ತಿ ಆಗ್ತಾ ಉಂಟು, ಅದು ಎಲ್ಲಿಯಾದರೂ ಹೋಗಿ ಕುತ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಫ್ಯಾಟ್ ಜಾಸ್ತಿ ಆಗುವಾಗ ನಮ್ಮ ಬಾಡಿಯಲ್ಲಿ ಕುತ್ಕೊಳ್ತದೆ, ಅಬ್ಡಮನಲ್ಲಿ ಕುತ್ಕೊಳ್ತದೆ, ಬೇರೆ ಬೇರೆ ಇದರಲ್ಲಿ ಕುತ್ಕೊಳ್ತದೆ.
ಹ್ಮ್
ಹಾಗೆ ಇಂಟರ್ನಲಿ ಅದು ಫ್ಯಾಟ್ ಜಾಸ್ತಿ ಆಗಿ ಲಿವರಲ್ಲಿ ಕುತ್ಕೊಳ್ತದೆ.
ಹ್ಮ್ ಹ್ಮ್ ಹ್ಮ್
Like I told you, liver ನಮ್ಮ ಶರೀರದ ಒನ್ ಆಫ್ the biggest ಗ್ರಂಥಿ, ಆಯಿತಾ?
ಹ್ಮ್ hmm hmm ಹ್ಮ್
One of the largest organ. So ಲಿವರಲ್ಲಿ ಹೋಗಿ ಕುತ್ಕೊಳ್ತದೆ. ಸೊ ಲಿವರಲ್ಲಿ ಕುತ್ಕೊಳ್ಳುವಾಗ ಲಿವರಿನ ಅಂಶ ಎಷ್ಟಿರ್ತದೆ ಅದನ್ನು ರೀಪ್ಲೇಸ್ ಮೆಲ್ಲ ಮೆಲ್ಲ ಕೊಬ್ಬಿನ ಅಂಶ ರೀಪ್ಲೇಸ್ ಮಾಡ್ತದೆ ಹಾಗೆ.
ಓಕೆ.
ಸೊ ಆಗ ಲಿವರಿಗೆ ಫ್ಯಾಟಿ ಲಿವರ್ ಅಂತ ಹೇಳ್ತೀವಿ ನಾವು. ಓಕೆ, ಸೊ ಯೂಶಲಿ ಲಿವರಲ್ಲಿ ಮ್ಯಾಕ್ಸಿಮಮ್ ಆಗಿ ಲಿವರ್ದು ಸೆಲ್ಸ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಫ್ಯಾಟಿ ಲಿವರ್ ಆಗುವಾಗ ಮೆಲ್ಲ ಮೆಲ್ಲ ಫ್ಯಾಟಿನ ಅಂಶ ಜಾಸ್ತಿಯಾಗಿ ಲಿವರ್ದು ಸೆಲ್ಸ್ ಕಮ್ಮಿ ಆಗ್ತದೆ. So Liver cells ಕಮ್ಮಿ ಆಗುವಾಗ ಏನಾಗ್ತದೆ, ಲಿವರ್ದು ಫಂಕ್ಷನ್ ಮೆಲ್ಲ ಮೆಲ್ಲ ಕಮ್ಮಿ ಆಗಿಕೊಂಡು ಬರ್ತದೆ.
okay. ಹ್ಮ್ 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 ಹ್ಮ್
ಸೊ ಫ್ಯಾಟ್ ಇರುವಂಥದ್ದು, ಈ ಫ್ಯಾಟ್ ಇರುವಂಥದ್ದು ಸ್ವಲ್ಪ ಅದು ಲಿವರ್ದು ಸೆಲ್ಸನ್ನು ಅಟ್ಯಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ, ಆಯಿತಾ?
ಹ್ಮ್ ಹ್ಮ್
ಸೊ ಅದಕ್ಕೆ ಫ್ಯಾಟಿ ಲಿವರ್ ಅಂತ ಹೇಳ್ತೀವಿ.
ಹ್ಮ್
ಈ ಬರೀ ಫ್ಯಾಟಿ ಲಿವರ್, ಪ್ಲೇನ್ ಫ್ಯಾಟಿ ಲಿವರಲ್ಲಿ ಬೇರೆ ಬೇರೆ ಸ್ಟೇಜ್ಗಳಿದೆ.
ಹ್ಮ್
Early stage, stage one, stage two ಏನು ಚಿಂತೆ ಮಾಡಬೇಕಾಗಿಲ್ಲ ವೀಕ್ಷಕರು ಅಥವಾ ಯಾರೇ ಜನರು ಚಿಂತೆ ಮಾಡಬೇಕಾಗಿಲ್ಲ ಅದರ ಬಗ್ಗೆ.
ಹ್ಮ್ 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 Okay.
But stage three, stage four ಆಗುವಾಗ ಕೊಬ್ಬಿನ ಅಂಶ ತುಂಬ ಜಾಸ್ತಿ ಆಗ್ತದೆ, ಲಿವರ್ದು ಸೆಲ್ಸ್ ಅಥವಾ ಲಿವರಿನ ಅಂಶ ಕಮ್ಮಿ ಆಗ್ತದೆ ಹಾಗೆ.
ಹ್ಮ್ ಕಮ್ಮಿ ಆಗ್ತದೆ.
ಸೊ ಆಗ ಒಂದು ಲಿವರಿನ ಫಂಕ್ಷನ್ ಕಮ್ಮಿ ಆಗ್ತದೆ.
ಹ್ಮ್
ಎರಡನೇದು ಈ ಕೊಬ್ಬಿನ ಅಂಶ ಜಾಸ್ತಿ ಆಗುವಾಗ ಲಿವರಿಗೆ ರಿಪೀಟೆಡ್ ಆಗಿ ಅಟ್ಯಾಕ್ ಮಾಡ್ತದೆ. ಸೊ ಅಟ್ಯಾಕ್ ಮಾಡುವಾಗ ಲಿವರಿಗೆ ಡ್ಯಾಮೇಜ್ ಹಾಕ್ಕೊಂಡಿರ್ತದೆ.
ಓಕೆ.
ಸೊ ಇದಕ್ಕೆ ನಾವು ಫ್ಯಾಟಿ ಲಿವರ್ ಮತ್ತು ಮೋಸ್ಟ್ ರೀಸೆಂಟ್ಲಿ ನೀವು ನೋಡಲಿಕ್ಕೆ ಹೋದರೆ ಫ್ಯಾಟಿ ಲಿವರ್ ಕಾರಣಕ್ಕಾಗಿ ತುಂಬ ಲಿವರ್ ಲಿವರ್ ಆಗಿ ಲಿವರ್ ಆಗಲಿ ಶರೀರಕ್ಕಾಗಲಿ ತುಂಬ ಡ್ಯಾಮೇಜ್ ಆಗ್ತಾ ಇದೆ.
ಹ್ಮ್ ಓಕೆ.
ಸೊ ಇದಕ್ಕೆ ನಾವು fatty liver and fatty liver related disease ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಎನ್ ಎ ಎಸ್ ಎಚ್ ಅಂದರೆ non alcoholic steatohepatitis.
ಹ್ಮ್ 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 ಹ್ಮ್
So usually ಲಿವರಿಗೆ ಪೆಟ್ಟು ಒಂದು ಕಾಮನ್ ಆಗಿ ಆಲ್ಕೋಹಾಲಿಂದ ಬರ್ತದೆ.
ಹ್ಮ್ ಹ್ಮ್
ಸೊ ನಾನ್ ಆಲ್ಕೋಹಾಲಿಕ್ ಲಿವರಿಗೆ ಪೆಟ್ಟು ಇದಾಗೋದಕ್ಕೆ ನಾವು ನಾನ್ ಆಲ್ಕೋಹಾಲಿಕ್ ಸ್ಟಿಯಟೋ ಅಂದರೆ ಫ್ಯಾಟಿ ಲಿವರ್ ಕಾರಣಕ್ಕಾಗಿ ಲಿವರಿಗೆ ಡ್ಯಾಮೇಜ್ ಆಗುವಂಥ ಕಂಡೀಷನ್ ಅಂತ ಹೇಳ್ತೀವಿ ನಾವು.
ಹ್ಮ್ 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 ಈ ರೀತಿ. ಓಕೆ, ಈಗ ನಾವು ಲಿವರ್ನ ಹೇಗೆ ಹೆಲ್ದಿಯಾಗಿ ಇಟ್ಕೊಳ್ಳೋದು?
ನಾನು ಹೇಳಿದಾಗೆ ಲಿವರಿಗೆ ತುಂಬ ಕಾರ್ಯಗಳಿದೆ, ತುಂಬ ಫಂಕ್ಷನ್ಗಳಿದೆ, ಕೆಲಸಗಳಿದೆ, ಆಯಿತಾ?
ಕೆಲಸ. ಹೌದು ಹೌದು.
ಸೊ ಒಂದು ಫುಡ್, ಲೈಫ್ ಸ್ಟೈಲ್, ಆಯಿತಾ?
ಹ್ಮ್ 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 ಹ್ಮ್
ಸೊ ನಾವು ಹೇಳಿದಾಗೆ, ನೀವು ಹೇಳಿದಾಗೆ diet is a very important. ನಾವು ತಿಂದ ಆಹಾರ ಎಲ್ಲ ಅಬ್ಸಾರ್ಬ್ ಆಗಿ ಲಾಸ್ಟಿಗೆ ಹೋಗೋದು ಲಿವರಿಗೆ.
ಹ್ಮ್
So liver is like the work horse. ನಮ್ಮ ಹಾರ್ಟಿಗೆ ಮೇನ್ ಪಂಪ್ ಮಾಡುವಂಥ ಶಕ್ತಿ.
ಹ್ಮ್ ಓಕೆ.
ಹಾಗೆ ನಮ್ಮ ಲಿವರ್ is the main ಒಂದು ಫ್ಯಾಕ್ಟ್ರಿ ಥರ, ನಮ್ಮ ಶರೀರದ ಫ್ಯಾಕ್ಟ್ರಿ ಥರ.
ಹ್ಮ್ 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 ಹ್ಮ್
ತಿಂದ ಆಹಾರ ಎಲ್ಲ ಲಿವರಲ್ಲಿ ಹೋಗಿ ಅಲ್ಲಿಗೆ ಬೇರೆ ಬೇರೆ ಎಂಜಿನ್ಗಳು ಕೆಲಸ ಮಾಡಿಕೊಂಡು ಡೈಜೆಸ್ಟ್ ಮಾಡಿ ಬೇರೆ ಬೇರೆ ಕಡೆಗೆ ಅದನ್ನು ಕಳಿಸ್ತದೆ.
ಹ್ಮ್ ಓಕೆ.
ಸೊ ಒಂದು ಫುಡ್, ನಾವು ತಿನ್ನುವ ಆಹಾರ ಮೋಸ್ಟ್ ಇಂಪಾರ್ಟೆಂಟ್, ಆಯ್ತಾ? ಯಾವುದೇ ತುಂಬ ಎಣ್ಣೆದ ಅಂಶ ಆಗಲಿ, ತುಂಬ ಸಿಹಿ ಅಂಶ ಆಗಲಿ, ತುಂಬ ಕೊಬ್ಬಿನ ಅಂಶ ಆಗಲಿ, ಅದೆಲ್ಲ ನಾವು ಆದಷ್ಟು ಅದನ್ನು ಕಂಟ್ರೋಲ್ ಇಡಬೇಕು.
Okay.
Okay, and ಲಿವರಿಗೆ ನಾವು ಆ, ಬ- ತು- ಈ ಲಿವರಿಗೆ ಪೆಟ್ಟಾಗುವಂಥ, ಪೆಟ್ ಲಿವರಿಗೆ ಡ್ಯಾಮೇಜ್ ಕಾಸ್ ಮಾಡುವಂಥ ಸಬ್ಸ್ಟೆನ್ಸಸ್ ಮೇಟ್ ಬಿ ಆಲ್ಕೋಹಾಲ್, ಆಯ್ತಾ? ನಿಮಗೆ ಗೊತ್ತಿರುವ ಹಾಗೆ alcohol is one of the most common cause ನಮ್ಮ ಲಿವರಿಗೆ ಪೆಟ್ಟಾಗುವಂಥದ್ದು. ಸೊ ಅದನ್ನು ಅವಾಯ್ಡ್ ಮಾಡಿ. ಬೇರೆ ಬೇರೆ ಥರದ್ದು Ayurvedic medicines, allopathic medicines, homeopathic medicines, unprescribed or un not recommended medicines, ಅದೆಲ್ಲ ಲಿವರಿಗೆ ಡ್ಯಾಮೇಜ್ ಆಗ್ಬೋದು. ಓಕೆ, ಹೆವಿ ಟಾಕ್ಸಿನ್ಸ್ ಇರುವಂಥದ್ದೆಲ್ಲ.
ಸ್ಮೋಕಿಂಗ್ ಎಲ್ಲ?
Smoking, that is also one of the risk factor for lot of liver problems, ಆಯ್ತಾ? ಅದರ ಜೊತೆಗೆ ಡಯಟ್ ಜೊತೆಗೆ life style, that is sedentary life style ಅಂತ ಹೇಳ್ತೀವಿ ನಾವು, ಆಯ್ತಾ? ಅಂದ್ರೆ ಎಕ್ಸಸೈಸ್ ಇಲ್ಲದಿರೋದು, ಬರೀ ತಿನ್ನೋದು ಆ್ಯಂಡ್ not having ಹೌದು, ಎಕ್ಸಸೈಸ್ ಇಲ್ಲ, ಫ್ಯಾಟಿ ಲಿವರ್ ಕಂಡೀಷನ್ ಬರ್ತದೆ.
Okay. Exercise.
ಫ್ಯಾಟ್, ಕೊಬ್ಬಿನ ಅಂಶ ಎಲ್ಲ ಲಿವರಲ್ಲಿ ಕುತ್ಕೊಂಡು it will slowly start reducing the function of the liver. Simultaneous ಲಿವರಿಗೆ damage ಕೂಡ ಆಗ್ತದೆ ಹಾಗೆ. ಸೊ ಹಾಗಾಗುವಾಗ ಈ- ಈ ಲಿವರಿಗೆ ತುಂಬ ತೊಂದರೆಗಳು ಬರ್ತದೆ. ಸೊ ಅದು ಬಿಟ್ಟರೆ ಲಿವರಿಗೆ ನಿಮ್ಗೆ ಡ್ಯಾಮೇಜ್ ಆಗುವಂಥದ್ದು ನಾವು ಇದಕ್ಕೆ ಮಾಡಿದಾಗೆ alcohol, lot of other drugs, medicines and toxins, all these things can cause lot of problems to the liver.
ಈಗ ಈಗ ನೀವು ಹೇಳಿದ್ರಿ ಡಯಟ್ ಅನ್ನು ಫಾಲೋ ಮಾಡಬೇಕು ಅಂತ. ಈಗ ನಮ್ಮ ನಾರ್ಮಲಿ ವೀಕ್ಷಕರಿಗೆ ನೋಡದೆ ಗೊತ್ತಾಗ್ಬೋದು ಅವ್ರಿಗೆ. ಇವಾಗ ಒಂದು ಒಂದು ವಾರ ಒಂದು ಡಯಟ್ ನ ಫಾಲೋ ಮಾಡ್ತಾರೆ. ಸೊ ಅದನ್ನ ನೆಕ್ಸ್ಟ್ ಒಂದು ಒಂದು ಎರಡು ತಿಂಗಳು ಕೂಡ ಅದನ್ನ ಫಾಲೋ ಮಾಡೋಕ್ಕಾಗಲ್ಲ. ಅದು ಅಲ್ಲಿಗೆ ಸ್ಕಿಪ್ ಆಗಿ ನಾವು ಡೈಲಿ ರುಟೀನ್ ಸಿಕ್ಕಿದ್ದನ್ನ ತಿಂತಾ ಇರ್ತೀವಿ. ಅದೇನಾದ್ರೂ ಎಫೆಕ್ಟ್ ಆಗುತ್ತಾ ಅಂತ?
ಯೂಶ್ವಲಿ ನಾನು ವೀಕ್ಷಕರಿಗೆ ಅಥವಾ ನನ್ನ ಪೇಷಂಟ್ಸಿಗೆ ಎಲ್ಲರಿಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಹೇಳೋದು ವಿಷಯ, ಯಾವುದೇ ಫ್ಯಾನ್ಸಿ ಡಯಟ್ಸ್ ಫಾಲೋ ಮಾಡಬೇಡಿ, ಆಯ್ತಾ?
Okay.
Fancy diet is not for our ಇದು fancy fancy diets is for fancy people, ಆಯ್ತಾ?
Okay.
So ಅವರು ಇದಕ್ಕೆ ಅವ್ರಿಗೊಂದು ಡಯಟಿಷಿಯನ್ ಇರ್ತಾರೆ, ಇದು ಮಾಡ್ತಾರೆ, ಟೈಮಿಗೆ ಬಂದು ಕೊಡ್ತಾರೆ, ಇದು ಮಾಡ್ತಾರೆ, ಬಾಯೊಳಗೆ ಇದು ಮಾಡ್ತಾರೆ ಫುಡ್ ಎಲ್ಲ. So that is for fancy people, for celebrities and ಇದಕ್ಕೆ, ಆಯ್ತಾ? And even they will just say it and ಅವ್ರು ಫಾಲೋ ಮಾಡೋದಿಲ್ಲ. It is not not meant for the ಇದು ಲಿವರ್. ಅವರ್ ಬಾಡಿಗೆ ಮೆಂಟ್ ಮೀನ್ ಆದದ್ದು ಸ್ಪೆಸಿಫಿಕ್ ಡಯಟ್ಸ್, ಸ್ಪೆಸಿಫಿಕ್ ಟೈಮಿಗೆ ಆಹಾರ ಬರಬೇಕು, ಸ್ಪೆಸಿಫಿಕ್ ಟೈಮಿಗೆ ನಾವು ಇದು ಮಾಡಬೇಕು, ಆಯ್ತಾ? ಹೊಟ್ಟೆ ಜಾಸ್ತಿ ಹೊತ್ತು ಖಾಲಿ ಇಡಬಾರ್ದು. ಹೊಟ್ಟೆ ಜಾಸ್ತಿ ಹೊತ್ತು ಖಾಲಿಟ್ಟ ಕೂಡಲೇ ಹೊಟ್ಟೆಯಲ್ಲಿ ಆಸಿಡ್ ಪ್ರೊಡಕ್ಷನ್ ಜಾಸ್ತಿ ಆಗ್ತದೆ.
Okay.
ನೀವೇ ಅಬ್ಸರ್ವ್ ಮಾಡ್ಬೋದು, ಡಯಟ್ ಮಾಡುವಾಗ ಅಥವಾ ಏನಾದರೂ ಒಂದು ಈ ಫ್ಯಾನ್ಸಿ ಡಯಟ್ಸ್ ಮಾಡುವಾಗ ನಾವೊಂದು ಐದಾರು ಗಂಟೆ, ಏಳು ಗಂಟೆ, ಹತ್ತು ಗಂಟೆ ನಾವೇನು ಹೊಟ್ಟೆ ಖಾಲಿ ಇಡ್ತೀವಿ ನಾವು, ಆಯ್ತಾ? ಸೊ ಮತ್ತೆ ಜಾಸ್ತಿ ಹಸಿವಾಗಿ ನಾವು ಮಿತಿ ಮೀರಿ ತಿನ್ ತಿಂದು ಹೋಗ್ತದೆ ನಾವು, ಆಯ್ತಾ?
ಹೌದು, ಹೌದು.
So that instead of being beneficial, ನಮ್ಮ ಶರೀರಕ್ಕೆ ಅದು ಜಾಸ್ತಿ ಪ್ರಾಬ್ಲಮ್ ಅನ್ನು ಕೊಡ್ತದೆ ನಾವು, ಆಯ್ತಾ?
Okay, okay.
So ವೀಕ್ಷಕರಿಗೆ ಹೇಳೋದು ನಾನು, ಯಾವುದೇ ಫ್ಯಾನ್ಸಿ ಡಯಟ್ ಅನ್ನು ಫಾಲೋ ಮಾಡಬೇಡಿ. ಸಿಂಪಲ್ ಟೈಮ್ ಟೈಮಿಗೆ ಆಹಾರ ತಗೊಳ್ಳೋದು ಮೋಸ್ಟ್ ಇಂಪಾರ್ಟೆಂಟ್, ಆಯ್ತಾ? ಆ ಆಹಾರನ ಬೇಕಾದ್ರೆ ನೀವು ಹೆಲ್ದಿ ಡಯಟ್, ನಿಮಗೆ ಡಯಟ್ ಮಾಡಬೇಕಂತ ಇದ್ರೆ ಲಾಂಗ್ ಅವರ್ಸ್ ಫಾಸ್ಟಿಂಗ್ ಮಾಡೋದು ಅಥವಾ ಎಕ್ಸ್ಟ್ರಾ ಲಾಂಗ್ ಅವರ್ಸ್ ಫಾಸ್ಟಿಂಗ್ ಮಾಡೋದಲ್ಲ, ತಿನ್ನುವ ಆಹಾರವನ್ನು ಕಂಟ್ರೋಲ್ ಮಾಡಿ. Enough five enough healthy proteins, healthy carbohydrates, fiber ಜೊತೆಗೆ ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ, ತರಕಾರಿಗಳೆಲ್ಲ ಇದು ಮಾಡಿ. That is the best way to diet, ಆಯ್ತಾ?
Best way,
There is no better way than a healthy diet, ಆಯ್ತಾ?
Okay, okay,
And other than that, fancy diet ಅಲ್ಲಿ ಒಂದು ವಾರಕ್ಕೆ ಮಾಡ್ತಾರೆ, ಬಿಡ್ತಾರೆ.
ಹೌದು.
That will in turn cause more damage to the ಇದು, ಆಯ್ತಾ?
ಹ್ಮ್.
Long hours of fasting will stimulate ketosis and things like that. So ಶರೀರಕ್ಕೆ ಒಳ್ಳೇದಲ್ಲ ಅದು, ಆಯ್ತಾ?
ಹ್ಮ್ ಹ್ಮ್.
So most importantly, follow the basics of dieting, okay?
hmm.
Don't follow anything fancy.
Fancy diet, okay. Yes, ಈಗ ನಾವು ಮುಂದೆ ಪಿತ್ತಕೋಶದ ಬಗ್ಗೆ ಮಾತನಾಡೋದಾದ್ರೆ ಪಿತ್ತಕೋಶದಲ್ಲಿ ಕಲ್ಲುಗಳಾಗೋದಕ್ಕೆ ಕಾರಣ ಏನು ಅಂತ?
ನಮ್ಮ ಲಿವರ್, ನಾನು ಲಿವರ್ ಬಗ್ಗೆ ಹೇಳಿದಾಗೆ ಲಿವರಲ್ಲಿ ಪ್ರೊಡ್ಯೂಸ್ ಆಗುವಂಥ ಪಿತ್ತ, bile, okay, it is one, ಅದರಲ್ಲಿ ತುಂಬ ಟಾಕ್ಸಿನ್ಗಳಿದೆ ನಮ್ಮ ಶರೀರಕ್ಕೆ ಬೇಡದು, which is excreted.
hmm hmm ಹ್ಮ್ ಹ್ಮ್ Hmm
And also ನಮ್ಮ ಡೈಜೆಷನ್ಗೆ ಬೇಕಾದ ತುಂಬ ಎನ್ಸೈಮ್ಸ್ಗಳು, ತುಂಬ ಥರದ ಇದೆಲ್ಲ ಹಾರ್ಮೋನ್ಸ್ ಎಲ್ಲ ಇದೆ, ಎನ್ಸೈಮ್ಸ್ ಎಲ್ಲ ಇದೆ.
ಹ್ಮ್ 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 ಹ್ಮ್
ಸೊ ಪಿತ್ತಕೋಶದಲ್ಲಿ, ಪಿತ್ತಕೋಶ ನಮ್ಮ ಶರೀರಕ್ಕೆ ಬಂದ ಕೂಡ, ಲಿವರಿಂದ ಪ್ರೊಡ್ಯೂಸ್ ಆದ ಕೂಡಲೇ ಹೋಗಿ ಪಿತ್ತ ಸಂಚಿ, ಆಯಿತಾ, ಗಾಲ್ ಬ್ಲ್ಯಾಡರ್ ಅಂತ ಹೇಳ್ತೇವೆ, ಆಯಿತಾ?
ಹ್ಮ್ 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 ಹ್ಮ್
ಗಾಲ್ ಬ್ಲ್ಯಾಡರ್ ಎಂಬುದೊಂದು ಸ್ಟೋರೇಜ್ ಆರ್ಗನ್, ಆಯಿತಾ?
ಹ್ಮ್
ನಮ್ಮ ಶರೀರದಲ್ಲಿ ಪಿತ್ತನ್ನು ಸ್ಟೋರ್ ಮಾಡುವಂಥ ಗ್ರಂಥಿ, ಓಕೆ.
ಹ್ಮ್
ಸೊ ಈ ಪಿತ್ತಕೋಶದಲ್ಲಿ ಈ ಸ್ಟೋರ್ ಆಗುವಂಥದ್ದು ಪಿತ್ತ ನಾವು ಆಹಾರ ತಗೊಳ್ಳುವಾಗ ಅದು ಡೈಜೆಷನಿಗೆ ಹೋಗ್ತದೆ, ಆಯಿತಾ?
ಹೋಗ್ತದೆ, ಓಕೆ.
ಸೊ ಈ ಪಿತ್ತಕೋಶದಲ್ಲಿ ಕಲ್ಲು ಬರುವುದು ಮೇನ್ಲಿ ಮೂರು ಕಾರಣಕ್ಕೆ.
ಓಕೆ.
ಒಂದು, ಪಿತ್ತಕೋಶ ಸರಿಯಾಗಿ ಕೆಲಸ ಮಾಡದಿರುವಾಗ.
ಹ್ಮ್
ಎರಡನೇದು ಪಿತ್ತಕೋಶ ಪಿತ್ತದಲ್ಲಿ ಕಲ್ಲಿನ ಅಂಶ ಜಾಸ್ತಿ ಇರುವಾಗ, ಓಕೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಮೂರನೇದು ಕೊಲೆಸ್ಟ್ರಾಲ್, ಪಿತ್ತ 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 ಕಲ್ಲಿನಲ್ಲಿ ಬೇರೆ ಬೇರೆ ಥರದ್ದು ಇದಿದೆ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಕೊಲೆಸ್ಟ್ರಾಲ್ ಕಲ್ಲು, ಪಿಗ್ಮೆಂಟ್ ಕಲ್ಲು, ಹಾಗೆ. ಸೊ ಕಲ್ಲಿನ ಅಂಶ ಜಾಸ್ತಿ ಆಗುವಾಗ ಬರ್ತದೆ ಹಾಗೆ. ಸೊ ಯಾವುದೇ ಒಂದು ಇದು ಜಾಸ್ತಿ ಆಗುವಾಗ ಅದು ಪಿತ್ತಕೋಶದಲ್ಲಿ ಕಲ್ಲು ಬರ್ತದೆ.
ಬರ್ತದೆ.
ಸೊ ಈ ಪಿತ್ತಕೋಶದಲ್ಲಿ ಕಲ್ಲು ಬರುವಾಗ ಅದನ್ನು ಪಿತ್ತಕೋಶದಲ್ಲಿ ಗಾಲ್ ಬ್ಲ್ಯಾಡರ್ ಸ್ಟೋನ್ ಅಂತ ಹೇಳ್ತೀವಿ.
ಹ್ಮ್ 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 ಈಗ ಸ್ಟೋನ್ ಆದಾಗ ಕೆಲವೊಂದು ಜನರಿಗೆ ಪೇಯ್ನ್ ಇರಲ್ಲ.
ಅದರಿಂದ ಕಲ್ಲು ಕಾರಣಕ್ಕಾಗಿ ಬೇರೆ ಬೇರೆ ಥರದ ತೊಂದರೆಗಳು ಮನುಷ್ಯನಿಗೆ ಬರ್ತದೆ ಹಾಗೆ.
ಸೊ ಪೇಯ್ನ್ ಇಲ್ಲದೆ ಇರೋರು ಕೂಡ ಏನಾದರೂ ಸರ್ಜರಿ ಮಾಡಬೇಕಾಗತ್ತಾ ಅಥವಾ ಸರ್ಜರಿ ಮಾಡದೇ ಇದ್ರೂ ಅದನ್ನು ಕ್ಯೂರ್ ಮಾಡೋಕ್ಕಾಗತ್ತಾ?
ಜನರಲಿ ಜನರಲಿ ಪಿತ್ತಕೋಶದ ಕಲ್ಲು ತುಂಬ ಜನರಿಗೆ, ನಾವೊಂದು ನೂರು ಜನರಿಗೆ ಸ್ಕ್ಯಾನ್ ಮಾಡಿದರೆ ಅದರಲ್ಲಿ ಒಂದು ಹತ್ತು ಇಪ್ಪತ್ತು ಜನರಿಗೆ ಕಲ್ಲಿರ್ಬೋದು, ಆಯಿತಾ?
ಹ್ಮ್ ಓಕೆ.
ಸೊ ಎಲ್ಲರಿಗೆ ನಾವು ಕಲ್ಲಿರುವವರಿಗೆ ಎಲ್ಲರಿಗೆ ನಾವು ಅಡ್ವೈಸ್, ಸರ್ಜರಿ ಅಡ್ವೈಸ್ ಮಾಡೋದಿಲ್ಲ, ಆಯಿತಾ?
ಓಕೆ ಓಕೆ.
ಪಿತ್ತಕೋಶದ ಕಲ್ಲು ಕಾರಣಕ್ಕೆ ತೊಂದರೆ ಸಮಸ್ಯೆ ಬರುವವರಿಗೆ ಅದವರಿಗೆ ಮಾತ್ರ ನಾವು ಸರ್ಜರಿಯನ್ನು ಅಥವಾ ಪಿತ್ತಕೋಶದ ಸರ್ಜರಿಯನ್ನು ಅಡ್ವೈಸ್ ಮಾಡ್ತೀವಿ, ಓಕೆ.
ಹ್ಮ್ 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 ಹ್ಮ್
ಸೊ ಈ ಪಿತ್ತಕೋಶದ ಕಾರಣಕ್ಕೆ ವೀಕ್ಷಕರಿಗಾಗಿ ಏನು ಸಮಸ್ಯೆ ಬರ್ಬೋದು ಹೇಳಿದರೆ, ಯೂಶ್ವಲಿ ಪಿತ್ತಕೋಶ ಕಲ್ಲು ಕಾರಣಕ್ಕೆ ನೋವು ಬರ್ತದೆ, ಆಯಿತಾ?
ಹ್ಮ್ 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 ಹ್ಮ್
ಕಾಮನ್ ಆಗಿ ಬರೋದು ನೋವು, ಆಯಿತಾ? ಪಿತ್ತಕೋಶ ಬರುವ ಜಾಗ ಇದು ನಮ್ಮ ರೈಟ್ ಸೈಡಲ್ಲಿ ಅಪ್ಪರ್ ಅಬ್ಡಮನಲ್ಲಿ. ಸೊ ಆ ಕಲ್ಲಿ ಆ ಆ ಭಾಗದಲ್ಲಿ ನೋವು ಬರ್ಬೋದು.
ಹ್ಮ್ ಹ್ಮ್
ಅಲ್ಲಿ ಒಮ್ಮೊಮ್ಮೆ ಇನ್ಫೆಕ್ಷನ್ ಜಾಸ್ತಿಯಾಗಿ ರಸಿಗೆ ಜಾಸ್ತಿಯಾಗಿ ಜ್ವರ ಬರ್ಬೋದು.
ಹ್ಮ್ ಹ್ಮ್
ಒಮ್ಮೊಮ್ಮೆ ಪಿತ್ತಕೋಶದಿಂದ ಕಲ್ಲು ಮೆಲ್ಲ ಕಲ್ಲು ಸ್ಲಿಪ್ ಆಗಿ ಪಿತ್ತದ ಪೈಪಿಗೆ ಬಂದು ಜಾಂಡಿಸ್ ಆಗ್ಬೋದು, ಓಕೆ.
ಓಕೆ.
ಸೊ ಇನ್ನೂ ಅಡ್ವಾನ್ಸ್ ಆಗಿ ಕಲ್ಲು ಕೆಳಗೆ ಬಂದು ಪ್ಯಾಂಕ್ರಿಯಾಸ್ ಒಂದು ಪಿತ್ತಕೋಶ ಮತ್ತು ನಿಮ್ಮ ನಮ್ಮ ಕೊಟ್ಟ ಚಿತ್ರದಲ್ಲಿ ನೋಡಿದರೆ ಪಿತ್ತಕೋಶ ಮತ್ತು ಪ್ಯಾಂಕ್ರಿಯಾಸ್ ಜಾಯ್ನ್ ಆಗುವ ಭಾಗದಲ್ಲಿ ಕಲ್ಲು ಸ್ಟಕ್ ಆದರೆ ಪ್ಯಾಂಕ್ರೆಟೈಟಿಸ್ ಅಂತ ತೊಂದರೆ ಬರ್ಬೋದು.
ಹ್ಮ್ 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 ಹ್ಮ್
ಸೊ ಇದೆಲ್ಲ ಕಾಮನ್ ಆಗಿ ಬರುವಂಥದ್ದು ಪಿತ್ತಕೋಶದ್ದು. ಬಟ್ ಪಿತ್ತಕೋಶದಲ್ಲಿ ಕಲ್ಲು ತೊಂದರೆ ಬರುವಾಗ ನಾವು ಸರ್ಜರಿ ಅಡ್ವೈಸ್ ಮಾಡ್ತೀವಿ.
ಓಕೆ.
ಸೊ ಜನರು ಕೇಳ್ಬೋದು, ವೀಕ್ಷಕರು ಕೇಳ್ಬೋದು, ಸರ್ಜರಿ ಮಾಡಿ ಮಾಡಿದ ಮೇಲೆ ನನ್ನ ಜೀವನ ನಾರ್ಮಲ್ ಆಗಿರ್ಬೋದು ಅಂತ.
ಹ್ಮ್
ನಾನು ಹೇಳಿದಾಗೆ ಪಿತ್ತ ಸಂಚಿ ಅಥವಾ ಪಿತ್ತಕೋಶ is a storage organ. So ಅದು ತೆಗೆದ್ರೆ ಪಿತ್ತ ಎಲ್ಲ ಡೈಜೆಷನ್ಗೆ ಹೋಗ್ತದೆ, ಯಾರಿಗೂ ನಿಮ್ಗೆ ಏನು ಯೂಶ್ವಲಿ ತೊಂದರೆ ಆಗೋದಿಲ್ಲ.
ಹ್ಮ್ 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 ಆಗೋದಿಲ್ಲ.
ಬಟ್ ತೊಂದರೆ ಇದ್ದರೆ ಮಾತ್ರ ಅದನ್ನು ಪಿತ್ತಕೋಶದ ಸರ್ಜರಿ ಮಾಡಿ, ಇಲ್ಲದಿದ್ದರೆ ಸರ್ಜರಿ ಬೇಕಾಗೋದಿಲ್ಲ.
ಹ್ಮ್ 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 ಎಸ್ ಎಸ್ ಡಾಕ್ಟರ್, ಈಗ ನೀವು ಹೇಳ್ತಾ ಇದ್ರಿ ಪಿತ್ತಕೋಶದ ಬಗ್ಗೆ. ಈಗ ಪಿತ್ತಕೋಶ ಇಲ್ದಿದ್ರೆ ಬದುಕೋದಕ್ಕೆ ಸಾಧ್ಯ ಇದೆಯಾ ಅಂತ?
ಆ, ನಿಮಗೆ ಹೇಳಿದ ಪಿತ್ತಕೋಶ ಒಂದು ಸ್ಟೋರೇಜ್ ಆರ್ಗನ್, ಸಂಚಿ, ಪಿತ್ತ ಸಂಚಿ. ನಾವು ಪಿತ್ತ ನಾವು ನಾವು ಆ, ತಿನ್ನುವಾಗ ಪಿತ್ತಕೋಶದಲ್ಲಿ ಅಥವಾ ಪಿತ್ತ ಸಂಚಿಯಲ್ಲಿರುವ ಪಿತ್ತ ಕರಳಿಗೆ ಹೋಗಿ ಅದು ಡೈಜೆಷನ್ ಫುಡ್ ಒಟ್ಟಿಗೆ ಮಿಕ್ಸ್ ಆಗಿ ಅದು ಡೈಜೆಷನ್ಗೆ ಹೋಗ್ತದೆ, ಆಯ್ತಾ? ಕೊಬ್ಬಿನ ಅಂಶ ಡೈಜೆಸ್ಟ್ ಆಗಲಿಕ್ಕೆ ಪಿತ್ತರಸ ವೆರಿ ಇಂಪಾರ್ಟೆಂಟ್, ಆಯ್ತಾ? ಸೊ ನಾವು ಪಿತ್ತಕೋಶ ತೆಗೆದ್ರೆ ಪಿತ್ತ ಪ್ರೊಡಕ್ಷನ್ ಲಿವರಲ್ಲಿ ಆಗುವಂಥದ್ದು ಅದು ಎಫೆಕ್ಟ್ ಆಗೋದಿಲ್ಲ. ಹ್ಮ್. ಪಿತ್ತ ನಾರ್ಮಲ್ ಆಗಿ ಪ್ರೊಡ್ಯೂಸ್ ಆಗ್ತದೆ, ಬಟ್ ಸ್ಟೋರ್ ಆಗಲ್ಲ, ಎಲ್ಲ ಡೈಜೆಷನ್ಗೆ ಹೋಗ್ತದೆ. ನಾವು ತಿಂದ ಆಹಾರ ಜೊತೆಗೆ ಮಿಕ್ಸ್ ಆಗಿ ಅದು ಪುನಃ ಡೈಜೆಷನ್ ಅನ್ನು ಇದ ಡೈಜೆಷನ್ಗೆ ಹೆಲ್ಪ್ ಆಗ್ತದೆ. ಸೊ ಪಿತ್ತಕೋಶ ತೆಗೆದ್ರೆ ಡೈಜೆಷನ್ಗೆ ಏನೂ ತೊಂದರೆ ಆಗೋದಿಲ್ಲ.
ಓಕೆ
ಆದರೂ ಪಿತ್ತಕೋಶದ ನಾವು ಪಿತ್ತಕೋಶದಲ್ಲಿ ಕಲ್ಲಿರುವ ಎಲ್ಲರಿಗೆ ನಾವು ಸರ್ಜರಿ ಅಡ್ವೈಸ್ ಮಾಡೋದಿಲ್ಲ. ನಾನು ನಿಮಗೆ ಹೇಳಿದಾಗೆ ತೊಂದರೆ ಇರುವವರಿಗೆ ಮಾತ್ರ ಸರ್ಜರಿಯನ್ನು ಅಡ್ವೈಸ್ ಮಾಡ್ತೀವಿ. ಈ ಪಿತ್ತಕೋಶದ ಸರ್ಜರಿ ಹೆದರುವಂಥ ವಿಷಯ ಏನಿಲ್ಲ. ಈಗ ಲ್ಯಾಪ್ರೋಸ್ಕೋಪಿ ಅಥವಾ ಕೀ ಹೋಲ್ ಹೇಳ್ತೀವಿ ನಾವು. ಕೀ ಹೋಲಲ್ಲಿ ಚಿಕ್ಕ ಇದರಲ್ಲಿ ಚಿಕ್ಕ ಗಾಯದಲ್ಲಿ without minimal pain and with minimal scar, ಏನು ತೊಂದರೆ ಇಲ್ಲದೆ ಪಿತ್ತಕೋಶ ನಾವು ಇದು ಮಾಡ್ಬೋದು, ತೆಗಿಬೋದು, and it will not affect a person in any way.
Okay okay ಈಗ ಪಿತ್ತಕೋಶದ ಸಮಸ್ಯೆಯಿಂದ ಏನಾದರೂ ಜಾಂಡಿಸ್ ಬರುವಂತ ಸಾಧ್ಯತೆ ಇದೆಯಾ? ಬಂದರೂ ಕೂಡ ಅದನ್ನು ಹೇಗೆ ನಾವು ತಡೆಗಟ್ಟಬಹುದು?
ಹೌದು, ಈಗ ನಮ್ಮ ಫೋಟೋ ನೋಡಿದ್ರೆ ನೀವು, ನಾವೀಗ ಈ ಹಾಕುವ ಫೋಟೋ ನೋಡಿದ್ರೆ ಲಿವರಿಂದ ಪಿತ್ತ ಪ್ರೊಡ್ಯೂಸ್ ಆಗುವ ಎರಡು ಪೈಪ್ಗಳು ಬರ್ತದೆ, ಆಯ್ತಾ?
ಹೌದು.
ಹಾಗೆ ಒಂದು ಮೇನ್ ಪಿತ್ತದ ಪೈಪ್ ಬರ್ತದೆ, ಅದರ ಸೈಡಲ್ಲಿ ಸಂಚಿ ಇರ್ತದೆ, ಈ ಪಿತ್ತ ಸ್ಟೋರ್ ಆಗುವಂಥದ್ದು. ಸೊ ಈ ಪಿತ್ತಕೋಶದಲ್ಲಿ ಕಲ್ಲಾಗುವಾಗ ಯೂಶುವಲಿ ಏನು ತೊಂದರೆ ಕೊಡುದಿಲ್ಲ. ಒಮ್ಮೊಮ್ಮೆ ಏನಾಗ್ತದೆ, ಪಿತ್ತಕೋಶದಿಂದ ಕಲ್ಲು ಮೆಲ್ಲ ಸ್ಲಿಪ್ ಆಗಿ ಈ ಪೈಪ್ಗೆ ಬರ್ತದೆ. ಸೊ ಈ ಪೈಪಿಗೆ ಬಂದು ಸ್ಟಕ್ ಆದ್ರೆ ಪಿತ್ತಕೋಶದಲ್ಲಿ ಆಗ ಪಿತ್ತ ಹೋಗುವಂತ ಪಿತ್ತಗೆ ಅದು ಬ್ಲಾಕ್ ಆಗ್ತದೆ.
ಓಕೆ
ಸೊ ಅದು ಬ್ಲಾಕ್ ಆಗುವಾಗ ನಮ್ದೊಂದು ಡ್ರೈನೇಜ್ ಪೈಪ್ ಇದ್ದಾಗೆ, ಆಯ್ತು, ಅಲ್ಲಿ ಏನಾದ್ರು ಸಕ್ಕಿ ಸಿಕ್ಕಿಕೊಂಡ್ರೆ ಫುಲ್ ಬ್ಲಾಕ್ ಆಗಿ ಬರ್ತದೆ ಹಾಗೆ.
ಹ್ಮ್. Block
ಸೊ ಪಿತ್ತ ಪೈಪಲ್ಲಿ ಕಲ್ಲು ಬ್ಲಾಕ್ ಆದ್ರೆ ದೊಡ್ಡ ಸಮಸ್ಯೆ ಆಗ್ತದೆ.
Okay.
So ಹಾಗೆ ಪಿತ್ತ ಪೈಪ್ ಇದಾಗುವಾಗ ಅದನ್ನು ನಾವು ಕ್ಲಿಯರ್ ಮಾಡಬೇಕು. ಸೊ ಯೂಶುವಲಿ ಈ ಪಿತ್ತ ಪೈಪಲ್ಲಿ ನಾವು ಕಲ್ಲಿದ್ರೆ ಅದನ್ನು ಎಂಡೋಸ್ಕೋಪಿ ಮಾಡಿ, ಇ ಆರ್ ಸಿ ಪಿ ಅಂತ ಹೇಳ್ತೀವಿ ನಾವು, ಆಯ್ತಾ? ಎಂಡೋಸ್ಕೋಪಿ ಮಾಡಿ ಆ ಪೈಪನ್ನು ಕ್ಲಿಯರ್ ಮಾಡಿ, ಪೈಪಲ್ಲಿರುವಂಥ ಸಿ ಬಿ ಡಿ ಅಂತ ಹೇಳ್ತೇವೆ ನಾವು. ಸೊ ಸಿ ಬಿ ಡಿಯಲ್ಲಿರುವಂಥ ಪಿತ್ತ ಪೈಪಲ್ಲಿರುವ ಕಲ್ಲನ್ನು ಕ್ಲಿಯರ್ ಮಾಡಿ ಮತ್ತೆ ನಾವು ಪಿತ್ತಕೋಶದ ಆಪರೇಷನ್ ಮಾಡಬೇಕಾಗ್ತದೆ.
ಓಕೆ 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 ಈಗ ನಾವು ಪಿತ್ತಕೋಶ ಆಯಿತು, ಲಿವರ್ ಆಯಿತು, ಈಗ ಮೆದೋಜೀರಕ ಗ್ರಂಥಿಯ ಬಗ್ಗೆ ಮಾತನಾಡೋದಾದ್ರೆ ಆ, ಮೆದೋಜೀರಕ ಗಂ- ಗ್ರಂಥಿಯ ಫಂಕ್ಷನ್ಸ್ ಏನು ಅಂತ?
ಹಾಗೆ. ಈ ಮೆದು ಜೀರಕ ಗ್ರಂಥಿ ಅಥವಾ ಮಧುಪಿತ್ತ ಜನಕ ಗ್ರಂಥಿ ಅಥವಾ ನಾವು ಇಂಗ್ಲಿಷಲ್ಲಿ ಪ್ಯಾಂಕ್ರಿಯಾಸ್ ಅಂತ ಅಂತೀವಿ ನಾವು. ಪ್ಯಾಂಕ್ರಿಯಾಸ್ ಇದಕ್ಕೆ ಹೋದ್ರೆ it is one of the it is a very complex organ. It is also called abdominal battle ground ಅಂತ ಹೇಳ್ತೀವಿ ನಾವು. ಹ್ಮ್. ನಮ್ಮ ಜಠರದ ಹಿಂದೆ ಇರುವಂತ ಒಂದು ಕ್ವಾಯಟ್ ಗ್ರಂಥಿ, ಆ, ಅದು ಮೇನ್. ಅದಕ್ಕೆ ನಾವು ಹೇಳಿದ್ರೆ ಮಧುಪಿತ್ತ ಜನಕ ಗ್ರಂಥಿ.
ಓಕೆ
ಮಧುಪಿತ್ತ ಹೇಳಿದ್ರೆ ಡೈಜೆಷನ್ ಮತ್ತೆ ಶುಗರ್ ಕಂಟ್ರೋಲ್. ಸೊ ನಾವು ಪ್ಯಾಂಕ್ರಿಯಾಸ್ ಬಗ್ಗೆ ಮಾತಾಡುವಾಗ ಪ್ಯಾಂಕ್ರಿಯಾಸಿಗೆ ಎರಡು ತರದ ಮುಖ್ಯ ಆ, ಇದಿದೆ, ಫಂಕ್ಷನ್ ಇದೆ, ಆಯ್ತಾ? ಎಕ್ಸೋಕ್ರೈನ್ ಫಂಕ್ಷನ್ ಅಂತ ಹೇಳ್ತೇವೆ. ಎಕ್ಸೋಕ್ರೈನ್ ಹೇಳಿದ್ರೆ ನಾವು ತಿಂದ ಆಹಾರವನ್ನು ಡೈಜೆಸ್ಟ್ ಮಾಡುವ ಇದು, ಆಯ್ತಾ? ಡೈಜೆಸ್ಟ್ ಮಾಡುವ ಕೆಲಸ. ಇನ್ನೊಂದು ಎಂಡೋಕ್ರೈನ್ ಅಂದ್ರೆ ನಮ್ಮ ಶರೀರಕ್ಕೆ ಬೇಕಾದ ಶುಗರ್ ಕಂಟ್ರೋಲಿಗೆ ಬೇಕಾದದ್ದು, ಮತ್ತು ಬೇರೆ ನಮ್ಮ ಶರೀರದ ಕಂಟ್ರೋಲಿಗೆ ಗ್ಲುಕೋಗಾನ್ ಆಗಲಿ, ಶುಗರ್ ಕಂಟ್ರೋಲಿಗೆಲ್ಲ ಬೇಕಾದ ಇದನ್ನು ಕಂಟ್ರೋಲ್ ಮಾಡುವಂಥದ್ದು, ಇನ್ಸುಲಿನ್ ಪ್ರೊಡಕ್ಷನ್ ಅದೆಲ್ಲ ಪ್ಯಾಂಕ್ರಿಯಾಸ್ದು ಫಂಕ್ಷನ್. ಸೊ ಒಂದು ನಾವು ತಿಂದ ಆಹಾರ ಡೈಜೆಷನ್, ನಮ್ಮ ಕೊಬ್ಬಿನ ಅಂಶ ಆಗಲಿ, ಪ್ರೋಟೀನ್ ಅಂಶ ಆಗಲಿ, ಕಾರ್ಬೋಹೈಡ್ರೇಟ್ ಅಂಶ ಆಗಲಿ, ನಾವು ತಿನ್ನುವ ಆಹಾರದಲ್ಲಿ ಮೇನ್ ಮುಖ್ಯವಾಗಿ ಮೂರು ಇದೆ ಇದೆ ಆಯ್ತಾ?
Okay.
ಕೊಬ್ಬಿನ ಅಂಶ, ಪ್ರೋಟೀನ್ ಅಂಶ ಮತ್ತೆ ಸಕ್ಕರೆ ಅಂಶ.
Okay.
So ಇದನ್ನು ಡೈಜೆಸ್ಟ್ ಮಾಡಲಿಕ್ಕೆ ಬೇರೆ ಬೇರೆ ಬೇಕಾದ ಹಾರ್ಮೋನ್ಸ್, ಎನ್ಸೈಮ್ಸ್ ಪ್ಯಾಂಕ್ರಿಯಾಸ್ ಪ್ರೊಡ್ಯೂಸ್ ಮಾಡ್ತದೆ ಆಯ್ತಾ? ಅದ್ರ ಜೊತೆಗೆ ನಮ್ಮ ಶರೀರದಲ್ಲಿ ಮೇನ್ ಸಕ್ಕರೆ ಕಂಟ್ರೋಲ್, ಶುಗರ್ ಕಂಟ್ರೋಲ್ ಮಾಡುವಂಥ ಗ್ರಂಥಿ ಪ್ಯಾಂಕ್ರಿಯಾಸ್.
Okay.
So pancreas usually ಏನೋ ಸಮಸ್ಯೆ ಬಂದರೆ ಒಂದ ಡೈಜೆಷನ್ ಎಫೆಕ್ಟ್ ಆಗ್ತದೆ, ಇಲ್ಲ ಇನ್ಸುಲಿನ್ ಪ್ರೊಡಕ್ಷನ್ ಎಫೆಕ್ಟ್ ಆಗಿ ಶುಗರ್ ಇದು ಬರ್ತದೆ. ಸೊ ನೀವೀಗ ನೋಡುವಂಥ ಎಷ್ಟೋ ಡಯಾಬಿಟಿಸ್ ಅವರಿಗೆಲ್ಲ ಸಮ್ವೇರ್ ಇದರ ಲಿವರಲ್ಲಿ ಪ್ರಾಬ್ಲಮ್, because sugar metabolism ಆಗೋದು ಒಂದು ಕಡೆ ಲಿವರಲ್ಲಿ, ಒಂದು ಇನ್ಸುಲಿನ್ ಪ್ರೊಡಕ್ಷನ್ ಪ್ಯಾಂಕ್ರಿಯಾಸ್ ಅಲ್ಲಿ, ಅದು ಒಂದು ಭಾಗದಲ್ಲಿ ಪ್ರಾಬ್ಲಮ್ ಇರ್ತದೆ ಹಾಗೆ.
ಓಕೆ ಓಕೆ ಈಗ ಮೆದೋಜೀರಕ ಗ್ರಂಥಿಯಲ್ಲಿ ಉರಿಯೂತ ಯಾಕೆ ಕಾಣಿಸುತ್ತೆ ಅಂತ?
ಪ್ಯಾಂಕ್ರಿಯಾಟೈಟಿಸ್ ಅಂತ ಹೇಳ್ತೇವೆ ನಾವು. ನೀವೀಗ ಪ್ಯಾಂಕ್ರಿಯಾಸ್ ಅಥವಾ ನಮ್ಮ ಮಧುಪಿತ್ತಜನಕ ಅಥವಾ ಮೆದುಜೀರಕ ಗ್ರಂಥಿಯಲ್ಲಿ ಇನ್ಫೆಕ್ಷನ್ ಹೇಳುವಾಗ ನಾವು ಅದಕ್ಕೆ ಪ್ಯಾಂಕ್ರಿಯಾಟೈಟಿಸ್ ಅಂತ ಹೇಳ್ತೀವಿ ಆಯ್ತಾ? ಪ್ಯಾಂಕ್ರಿಯಾಟೈಟಿಸ್ ಅಂದ್ರೆ ಪ್ಯಾಂಕ್ರಿಯಾಸಿಗೆ ಏನಾದರೂ ಒಂದು ಪೆಟ್ಟು ಬೀಳುವಾಗ. ಸೊ ಅದಕ್ಕೆ ಕಾಮನ್ ಆಗಿ ಎರಡು ಮೂರು ಕಾರಣಕ್ಕೆ ತೊಂದರೆ ಇದೆ. ಅತಿ ಕಾಮನ್ ಆಗಿ ಪ್ಯಾಂಕ್ರಿಯಾಸಿಗೆ ತೊಂದರೆ ಬರೋದು ಆಲ್ಕೋಹಾಲ್ ಅಲ್ಲಿ ಡ್ರಿಂಕ್ಸ್ ಮಾಡುವಾಗ. ತುಂಬ ಡ್ರಿಂಕ್ಸ್ ಮಾಡುವಾಗ ಹೇಗೆ ಲಿವರಿಗೆ ಪೆಟ್ಟಾಗ್ತದೆ, ಹಾಗೆ ಪ್ಯಾಂಕ್ರಿಯಾಸ್ಗೂ ಕೂಡ ಪೆಟ್ಟಾಗ್ತದೆ. ಫಸ್ಟಿಗೆ ಪ್ಯಾಂಕ್ರಿಯಾಟೈಟಿಸ್ ಅಂತ, ಅದು one of the very severe condition ಪ್ಯಾಂಕ್ರಿಯಾಸ್ಗೆ ಪೆಟ್ಟಾಗ್ಬೋದು. ಪ್ಯಾಂಕ್ರಿಯಾಸ್ಗೆ ಪೆಟ್ಟಾದರೆ ಚಿಕ್ಕ ತೊಂದರೆ ಅಲ್ಲ, ಅದು ದೊಡ್ಡ ಸಮಸ್ಯೆ ಆಗ್ತದೆ. ಈಗ ನಾವು ಎಷ್ಟು ಕುಡಿತೇವೆ, ಹೇಗೆ ಕುಡಿತೇವೆ ಅದರ ಮೇಲೆ ಡಿಪೆಂಡ್ ಆಗ್ತದೆ. ಓಕೆ, ಆ್ಯಂಡ್ ಸೆಕೆಂಡ್ ಪಿತ್ತಕೋಶ. ನಾನು ನಿಮ್ಗೆ ಹೇಳಿದಾಗೆ ಪಿತ್ತ ಪೈಪಲ್ಲಿ ಕಲ್ಲು ಬೀಳುವಾಗ ಯೂಶಲಿ ಪಿತ್ತ ಪಿತ್ತದ ಪೈಪ್ ಮತ್ತು ಪ್ಯಾಂಕ್ರಿಯಾಸ್ದು ಪೈಪ್ ಒಟ್ಟು ಜಾಯಿನ್ ಆಗಿ, ನಾನು ನಿಮಗೆ ಹೇಳಿದಿಲ್ಲ, ಎರಡು ಡೈಜೆಷನ್ಗೆ ಬೇಕಾದ ಗ್ರಂಥಿ. ಸೊ ಎರಡು ಒಟ್ಟು ಜೈನ್ ಜಾಯಿನ್ ಆಗಿ ಅದು ಡೈಜೆಷನ್ಗೆ ಹೋಗುದು. ಸೊ ಈ ಕಾಮನ್ ಭಾಗದಲ್ಲಿ ಪೈಪ್ ಸ್ಟಕ್ ಆದರೆ, ಕಲ್ಲು ಸ್ಟಕ್ ಆದರೆ ಪೈಪಲ್ಲಿ, ಆಗ ಪ್ಯಾಂಕ್ರಿಯಾಸದು ಪ್ಯಾಂಕ್ರಿಯಾಟೈಟಿಸ್ ಬರ್ಬೋದು. ಇದು ಎರಡು ಮೋಸ್ಟ್ ಕಾಮನ್ ತೊಂದರೆ, ಪ್ಯಾಂಕ್ರಿಯಾಸ್ ತೊಂದರೆ ಬರೋದು ಆಯ್ತಾ, ಪ್ಯಾಂಕ್ರಿಯಾಟೈಟಿಸ್ ಬರೋದು. ಇದು ಬಿಟ್ಟರೆ ಬೇರೆ ಕಾರಣಕ್ಕೂ ಹೀಗೆ ಪ್ಯಾಂಕ್ರಿಯಾಸಿಗೆ ಇಂಜುರಿ ಆಗ್ಬೋದು. ಚಿಕ್ಕ ಚಿಕ್ಕ ಮೆಡಿಸಿನ್ಸ್ ಅಲ್ಲಿ ಆಗ್ಬೋದು, ಆ್ಯಂಡ್ ಇನ್ಫೆಕ್ಷನ್ಸ್ ಅಲ್ಲಿ ಆಗ್ಬೋದು, ವೈರಲ್ ಇನ್ಫೆಕ್ಷನ್ಸ್ ಅಲ್ಲಿ ಆಗ್ಬೋದು, ಹಾಗೆ ಆಯ್ತಾ. ಬಟ್ ಕಾಮನ್ ಆಗಿ ಪ್ಯಾಂಕ್ರಿಯಾಟೈಟಿಸ್ ಬರೋದು ಆಲ್ಕೋಹಾಲ್ ಅಥವಾ ಗಾಲ್ ಸ್ಟೋನ್ ಕಾರಣ.
ಓಕೆ, ಈಗ ಮೆದೋಜೀರಕ ಗ್ರಂಥಿಗೆ ಕ್ಯಾನ್ಸರ್ ಏನಾದರೂ ಬರುತ್ತಾ? ಒಂದ್ ವೇಳೆ ಅದು ಬಂದ್ರೆ ಕೂಡ ಫಸ್ಟ್ ಸ್ಟೇಜಲ್ಲಿ ಅದನ್ನ ನಾವು ಫೈಂಡ್ ಔಟ್ ಮಾಡ್ಬೋದಾ?
ಶರೀರದ ಎಲ್ಲ ಗ್ರಂಥಿಗಳಿಗೆ ಕ್ಯಾನ್ಸರ್ ಬರ್ಬೋದು ಆಯ್ತಾ. ಲಿವರ್ ಆಗಲಿ, ಗಾಲ್ ಬ್ಲಾಡರ್ ಆಗಲಿ, ಪಿತ್ತ ಇದಾಗಲಿ, ಹಾಗೆ ಪ್ಯಾಂಕ್ರಿಯಾಸಿಗೆ ಕೂಡ ಕ್ಯಾನ್ಸರ್ ಬರ್ಬೋದು ಆಯ್ತಾ. ಒನ್ ಆಫ್ the ನೀವು ನೋಡ್ಲಿಕ್ಕೆ ಹೋದ ಹಿಸ್ಟಾರಿಕಲಿ ಅಥವಾ ನಮ್ಮ ಸೆಲೆಬ್ರಿಟೀಸ್ ನೋಡಿದ್ರೆ lot of big big celebrities, ನಮ್ಮ ಆಪಲ್ ಫೌಂಡರ್ ಸ್ಟೀವ್ ಜಾಬ್ಸ್ ಆಗಲಿ ಅಥವಾ ನಮ್ಮ ಮಹಾರಾಷ್ಟ್ರ ಸಿ ಎಂ ವಿಲಾಸ್ರಾವ್ ದೇಶ್ಮುಖ್ ಆಗಲಿ, ಹಾಗೆ ತುಂಬ ಸೆಲೆಬ್ರಿಟೀಸ್ ಎಲ್ಲರಿಗೆ ಪ್ಯಾಂಕ್ರಿಯಾಸ್ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರೇ ಬಂದಿದೆ.
Okay.
So lot of people have undergone pancreatic cancer and lot of people have succumbed to it ಆಯ್ತಾ. So it is not a very light malignancy and it is one of the ಶರೀರದ one of the deadly malignancies ಆಯ್ತಾ, one of the deadly cancer ಶರೀರದ್ದು.
ಸೊ ಅದು ಹೇಳಿ ಹೇಗೆ ಗೊತ್ತಾಗ್ತದೆ ಹೇಳಿದ್ರೆ, ಒಂದು ನಮ್ಮ ರುಟೀನ್ ಆಗಿ ಎಲ್ಲ ಪೇಷಂಟ್ಸಿಗೆ, ನಾನು ಎಲ್ಲ ವೀಕ್ಷಕರಿಗೆ ಹೇಳೋದು, ರುಟೀನ್ ಆಗಿ ಜನರಲ್ ಚೆಕಪ್ ಯಾವಾಗಲೂ ಮಾಡಿಸಬೇಕು. ವರ್ಷಕ್ಕೊಮ್ಮೆ ಜನರಲ್ ಚೆಕಪ್ ಮಾಡಿಸಬೇಕು, ಆಯಿತಾ?
ಹ್ಮ್ ಹ್ಮ್
Can be a simple blood sugar. Sudden normal ಇರುವವನಿಗೆ sudden ಆಗಿ ಶುಗರ್ ಸ್ಪೈಕ್ ಆಗ್ತಾ ಇದೆ ಅಥವಾ ಶುಗರ್ ಸಡನ್ ತೊಂದರೆ ಇದೆ, that may be ಇದು.
ಹೌದು.
ಈ ಯಾವುದೇ ಶರೀರದ ಕ್ಯಾನ್ಸರಿಗೆ ಯೂಶ್ವಲಿ ಒಂದು ಸಾಫ್ಟ್ ಸೈನ್ಸ್ ಇರ್ತದೆ, ಒಂದು ಓವರ್ ಓಪನ್ ಆಗಿ ಕಾಣುವಂಥ ಸೈನ್ಸ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ಯಾವುದೇ ಕ್ಯಾನ್ಸರ್, ಜನರಲ್ ಆಗಿ ಕ್ಯಾನ್ಸರ್ ಬರುವಾಗ ಒಂದು ವೆಯ್ಟ್ ಲಾಸ್, ಎಪಟೈಟ್ ಲಾಸ್ ಅಥವಾ ಒಂದು ಶರೀರದಲ್ಲಿ ರಕ್ತ ಕಮ್ಮಿ ಆಗೋದು, ಎನಿಮಿಯಾ, ಇದೆಲ್ಲ ಕಾಮನ್ ಆಗಿ ಕಾಣ್ತದೆ.
ಹ್ಮ್ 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 ಓಕೆ.
ಬಟ್ ಅದು ಬಿಟ್ಟರೆ ಸಾಫ್ಟ್ ಸೈನ್ಸ್ ಹೀಗೆ ಪ್ಯಾಂಕ್ರಿಯಾಸ್ ಆಗುವಾಗ ಹೇಳಿದರೆ ಸಡನ್ ಶುಗರ್ ಚೇಂಜ್ ಆಗೋದು, ಒಬ್ಬರು ಎಲ್ಲ ಕಂಪ್ಲೀಟ್ ನಾರ್ಮಲ್ ಇದ್ದಾರೆ, ಸಡನ್ ವೆಯ್ಟ್ ಲಾಸ್ ಜೊತೆಗೆ ಸಡನ್ ಶುಗರ್ ಬಂದಿದೆ, ಅಥವಾ ಸಡನ್ ಹೊಟ್ಟೆ ಇಲ್ಲಿ ಬ್ಯಾಕ್ ಸೈಡಲ್ಲಿ ಇಲ್ಲಿ ಬೆನ್ನು ನೋವಲ್ಲಿ ಅಲ್ಲಿ ಆ ಆ ಭಾಗದಲ್ಲಿ ಸಡನ್ ನೋವು ಬಂದಿದೆ, ಅಥವಾ ಏನು ಕಾರಣ ಇಲ್ಲ ಕಾರಣ ಇಲ್ಲದೆ ಪ್ಯಾಂಕ್ರೆಟೈಟಿಸ್ ಬಂದಿದೆ.
ಹ್ಮ್ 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 ಹ್ಮ್
ಸೊ ಇದೆಲ್ಲ ನಮ್ಮ ಪ್ಯಾಂಕ್ರಿಯಾಸದು ಕ್ಯಾನ್ಸರ್ದು ಸಾಫ್ಟ್ ಸೈನ್ಸ್ ಅಂತ ಹೇಳ್ತೀವಿ ನಾವು, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನು ಐಡೆಂಟಿಫೈ ಮಾಡ್ತಾ ಜಾಂಡಿಸ್ ಬರೋದು, ಆಯಿತಾ?
ಹ್ಮ್ ಹ್ಮ್
ಕಾರಣ ಇಲ್ಲದೆ ಜಾಂಡಿಸ್ ಬರೋದು, ಇದೆಲ್ಲ ಪ್ಯಾಂಕ್ರೆಟೈಟಿಸ್ ಅಥವಾ ಪ್ಯಾಂಕ್ರಿಯಾಟಿಕ್ ಮ್ಯಾಲಿಗ್ನೆನ್ಸಿದು ಸಾಫ್ಟ್ ಸೈನ್ಸ್ ಅಥವಾ ಇದಿರ್ಬೋದು, ಆಯಿತಾ?
ಹ್ಮ್ ಓಕೆ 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 ಓಕೆ
ಸೈನ್ಸ್ ಇರ್ಬೋದು. ಇದನ್ನು ವೀಕ್ಷಕರು ಅಥವಾ ಯಾರೇ ಇರಲಿ, ಆಯಿತಾ, ಅದನ್ನು ಐಡೆಂಟಿಫೈ ಮಾಡಿ ಇಮಿಡಿಯೇಟ್ಲಿ ತೊಂದರೆ ಬರುವಾಗ ಡಾಕ್ಟರನ್ನು ಕನ್ಸಲ್ಟ್ ಮಾಡೋದು ವೆರಿ ಇಂಪಾರ್ಟೆಂಟ್.
ಹ್ಮ್ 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 ಓಕೆ ಸರ್, ಈಗ ನೀವು ಹೇಳಿದ್ರಿ ನಾವು ಒಂದು ವರ್ಷ ವರ್ಷಕ್ಕೆ ಒಂದ್ಸಲನಾದರೂ ನಾವು ಜನರಲ್ ಚೆಕಪ್ ಮಾಡ್ಕೋಬೇಕು ಅಂತ. ಸುಮಾರು ಡಾಕ್ಟರ್ ಹತ್ರ ಮಾತಾಡಿದಾಗ ಅದನ್ನೇ ಹೇಳ್ತಾರೆ, ನೀವು ವರ್ಷಕ್ಕೊಂದ್ಸಲನಾದರೂ ಚೆಕಪ್ ಮಾಡಿಸ್ಕೊಳ್ಳೇಬೇಕು ಅಂತ. ಸೊ ಈಗ ನಾವು ಎಲ್ಲಿ ಚೆಕಪ್ ಮಾಡಿಸ್ಕೋಬೇಕು? ಸೊ ಈಗ ನಾವು ಒಂದು ಡಾಕ್ಟರ್ನ ಮೀಟ್ ಆಗ್ತೀವಿ ಅಂತಂದ್ರೆ ಅವ್ರ ಹತ್ರ ಹೇಗೆ ಅದನ್ನ ಕನ್ವೆ ಮಾಡೋದಕ್ಕೆ, ನಾವು ವರ್ಷಕ್ಕೊಂದ್ಸಲ ಚೆಕಪ್ ಮಾಡೋದಕ್ಕೆ ಬಂದು ಅಂದ್ರೆ ಅವ್ರ ಹತ್ರ ಯಾವ ರೀತಿ ನಾವು ಆ ಸಂದರ್ಭನ ವಿವರಿಸಬಹುದು ಅಂತ?
See, generally a good doctor usually is not only treats your current complaint. ಒಂದು ಒಳ್ಳೆ ಡಾಕ್ಟರ್ ನಿಮ್ಮ ಕರೆಂಟ್ ತೊಂದರೆಯನ್ನು ಮಾತ್ರ ಅಲ್ಲ, ನಿಮ್ಮನ್ನು ಓವರ್ ಆಲ್ ನಿಮ್ಮ ಹೆಲ್ತ್ ಹೇಗಿದೆ ಅಂತಲೂ ನೋಡ್ಕೊಳ್ತಾರೆ, ಆಯಿತಾ?
ಓಕೆ.
ಈಗ ನಾನು ಯಾವುದೇ ಪೇಷಂಟ್ ನನ್ನ ಜೊತೆಗೆ ಬಂದರೆ ಅವರ ಕರೆಂಟ್, ಯೂಶಲಿ ಪೇಷಂಟ್ ಡಾಕ್ಟರ್ ಹತ್ರ ಬರುವಾಗ ಸಾಮಾನ್ಯವಾಗಿ ಅವರಿಗೆ ಅವರ ತೊಂದರೆಗಳಿರ್ತದೆ, ಬಟ್ ಹೌದು, ಜ್ವರ ಶೀತ, ಬಟ್ ಅದು ಮಾತ್ರ ಅಲ್ಲ, ಅವರಿಗೆ ಓವರ್ ಆಲ್ ಹೆಲ್ತ್ ಹೇಗಿದೆ ಅಂತ ಇದು ಮಾಡೋದು, that is also the ಇದು of a quality of a good doctor, ಆಯಿತಾ?
ಹ್ಮ್ ಹ್ಮ್ ಹೌದು, ಜ್ವರ, ಶೀತ. ಹಾಂ ಹಾಂ ಓಕೆ
ಸೊ ನಾನು ಯಾವುದೇ ಪೇಷಂಟ್ ಬರುವಾಗ ಎಲ್ಲರಿಗೂ ಹೇಳ್ತೇನೆ, ವರ್ಷಕ್ಕೊಮ್ಮೆ ಬೇಸಿಕ್ ಟೆಸ್ಟ್ಗಳು, basic blood test including C B C, ಒಂದು ರೀನಲ್ ಫಂಕ್ಷನ್, ಒಂದು ಲಿವರ್ ಫಂಕ್ಷನ್ ಟೆಸ್ಟ್, ಒಂದು ಶುಗರ್ ಟೆಸ್ಟ್, ಓಕೆ, ಅದ್ರ ಜೊತೆಗೆ ಒಂದು ಬೇಸಿಕ್ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಒಂದು ಮಾಡಿಸಿ, ಆಯಿತಾ?
ಓಕೆ ಹೌದು. ಹ್ಮ್ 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 ಹ್ಮ್
ಯಾಕಂದರೆ ಅದು ನಿಮ್ಮ ಸಮಾಧಾನಕ್ಕೆ ಮಾತ್ರ ಅಲ್ಲ, ನಮ್ಮ ಸಮಾಧಾನಕ್ಕಲ್ಲ.
ಹೌದು.
ಸೊ ಒಂದು ನಾರ್ಮಲ್ ಇದ್ದರೆ ಹೇಳಿದರೆ ನಿಮಗೆ ತುಂಬ ಆರಾಮದಲ್ಲಿ ಒಂದು ಎಷ್ಟೋ ನಮ್ಮ ಮನಸ್ಸು ಟೆನ್ಷನ್ ಕಮ್ಮಿ ಆಗ್ಬೋದು, ಆಯಿತಾ?
ಇರ್ಬೋದಲ್ಲ. ಹೌದು ಹೌದು ಹೌದು.
ಸೊ ನಮ್ಮ ಈ ಏಜಲ್ಲಿ ಈಗಿದ್ರೆ ನಾವು ಏನು ತೊಂದರೆ ಬಂದು ನಾವು ಫಸ್ಟಿಗೆ ಗೂಗಲ್ ಮಾಡ್ತೀವಿ.
ಹ್ಮ್ ಹ್ಮ್
ನಾವು ಗೂಗಲ್ ಹಾಕಿದ ಕೂಡಲೇ ಒಂದಕ್ಕೊಂದು ಸಮಸ್ಯೆ ಹಾಕಿದ ಕೂಡಲೇ ನೂರು ಇದು ಬರ್ತದೆ, ಆಯಿತಾ?
ಹ್ಮ್ ನೂರು ಹೌದು ಹೌದು.
ಸೊ ನಮಗೆ ಸ್ಟ್ರೆಸ್ ಆಲ್ರೆಡಿ ಲೈಫ್ ಜೀವನದಲ್ಲಿ ಇಷ್ಟು ಸ್ಟ್ರೆಸ್ ಇದೆ, ಆಯಿತಾ? ಸೊ ಆಲ್ರೆಡಿ ಇದು ಈ ಗೂಗಲನ್ನು ನೋಡಿ ನಮ್ಮ ಸ್ಟ್ರೆಸ್ ಜಾಸ್ತಿ ಆಗೋಕ್ಕಿಂತ ಬೆಟರ್ ಚೆಕಪ್ ಮಾಡಿಸಿ, ನೀವು ನೀವು ಸರಿಯಾಗಿದ್ದೀರಿಯಾ, ಹೆಲ್ತ್ ಸರಿಯಾಗಿದ್ದೀರಿಯಾ ನೋಡಿ, ಅದು that is the best way to go ahead.
ಹ್ಮ್ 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 ಈಗ ಒಟ್ಟಿನಲ್ಲಿ ಯಕೃತ್ ಅಥವಾ ಅಂದ್ರೆ liver liver ಪಿತ್ತಕೋಶ ಮತ್ತು ಮೇದೋಜೀರಕ ಗ್ರಂಥಿಯ ಕಾಯಿಲೆಗಳನ್ನ ಯಾವ ಜೀವನ ಶೈಲಿಯ ಬದಲಾವಣೆಗಳು ತಡಿಬಹುದು ಅಂತ?
Liver ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಮ ದಿನ ದಿನದ ಸ್ಮಾಲ್ ಸ್ಮಾಲ್ ಇದರಲ್ಲಿ ವಿಷಯಗಳಲ್ಲಿ, ಆಯಿತಾ, ನಾವು ಬೆಳಗ್ಗೆ ಎದ್ದ ಕೂಡಲೇ, ಆಯಿತಾ, ಒಂದು ಎಲ್ಲ ಯಾವುದೇ ಶರೀರದ್ದು ಏನೇ ತೊಂದರೆಗೆ ಒಂದು ನಾರ್ಮಲ್ ಆಗಿ ಒಂದು ನೀರು, ಒಂದು ಲೀಟರ್, ಒಂದು ಎರಡು ಲೀಟರ್ ನೀರು ಕುಡಿಯೋದು.
ಹ್ಮ್ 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 ಹ್ಮ್
ಓಕೆ, ಹ್ಯಾವಿಂಗ್ ಅ ಕರೆಕ್ಟ್ ಟೈಮಿಗೆ ಬ್ರೇಕ್ಫಾಸ್ಟ್ ಮಾಡೋದು, ಹೆಲ್ದಿ ಬ್ರೇಕ್ಫಾಸ್ಟ್.
ಹ್ಮ್ ಹ್ಮ್
ನಾವಂದರೆ ಯೂಶ್ವಲಿ ತುಂಬ ಸತಿ ತುಂಬ ಹೋಟೆಲ್ ಹೋಗಿ ಎಣ್ಣೆ ಅಂಶ, ಕೊಬ್ಬಿನ ಅಂಶ ಇದು ಮಾಡ್ತೀವಿ ಅಥವಾ ಜಂಕ್ ಫುಡ್ ತಿಂತೀವಿ, ಆಯಿತಾ, ಅದನ್ನು ಆದಷ್ಟು ಕಮ್ಮಿ ಮಾಡೋದು.
ಹೌದು ಹೌದು.
Okay, timely food intake, eating good amount of right amount of proteins, carbohydrate, ಆಯಿತಾ.
hmm hmm ಹ್ಮ್ ಹೌದು.
ಪ್ರೋಟೀನ್ ಕಾರ್ಬೋಹೈಡ್ರೇಟ್ ನಮ್ಗೆ ಎಲ್ಲದಲ್ಲೂ ಸಿಗ್ತದೆ, ಬಟ್ ಸರಿ ಸರಿ ಥರದ ಪ್ರೋಟೀನ್ ಕಾರ್ಬೋಹೈಡ್ರೇಟ್ ಸಿಕ್ಕುವಾಗೆ ನೋಡೋದು ಫ್ರಮ್ ಹೆಲ್ದಿ ನ್ಯಾಚುರಲ್ ಸೋರ್ಸಸ್, ಫ್ರೂಟ್ಸಿಂದ, ವೆಜಿಟೇಬಲ್ಸಿಂದ, eggs, milk, good good meat, ಅದಲ್ಲೆಲ್ಲ ಅದರಿಂದ ಇದು ಮಾಡೋದು, those are very important, ಆಯಿತಾ.
ಹ್ಮ್ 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 ಹ್ಮ್
ಆ್ಯಂಡ್ ಆಲ್ಸೋ ಒಂದು ದಿನಕ್ಕೆ ಒಂದು ಅರ್ಧ ಗಂಟೆ ನಲವತ್ತೈದು ನಿಮಿಷ ವಾಕಿಂಗ್ ಆಗ್ಬೋದು, ಜಾಗಿಂಗ್ ಆಗ್ಬೋದು, ಎಕ್ಸಸೈಸ್, ಜಿಮ್, ಶಟಲ್ ಬ್ಯಾಡ್ಮಿಂಟನ್ ಏನೂ ಆಗ್ಬೋದು, ಆಯಿತಾ.
ಹ್ಮ್ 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 ಹ್ಮ್
ಶರೀರಕ್ಕೊಂದು ಎಕ್ಸಸೈಸ್ ಸಿಕ್ಕಿದ್ರೆ ಶರೀರ ಫಿಟ್ ಇರ್ತದೆ. ಓಕೆ, ಒಮ್ಮೆ ಬಾಡಿ ಫಿಟ್ ಇದ್ದ ಕೂಡಲೇ ಮೈಂಡ್ ಫಿಟ್ ಇರ್ತದೆ, ಮೈಂಡ್ ಫಿಟ್ ಇದ್ದ ಕೂಡಲೇ lot of other things will improve on its own.
ಹ್ಮ್ hmm Okay, ಕೊನೆಯದಾಗಿ ಈ ಒಂದು ಟೋಟಲ್ ಆಗಿ ಇವತ್ತು ನಾವು ಮೂರು ವಿಷಯದ ಬಗ್ಗೆ ಆ, ಬಹಳ ಚೆನ್ನಾಗಿ ಮಾತನಾಡಿದ್ದೀವಿ. ಸೊ ಕೊನೆಯದಾಗಿ ವೀಕ್ಷಕರಿಗೆ ನೀವೇನು ಹೇಳ್ತೀರಾ ಡಾಕ್ಟರ್?
ಕೊನೆಯಾಗಿ ನೋಡಿ, ನಮ್ಮ ಹೆಲ್ತ್ ಎಂಬುದು ನಮ್ಮ ಕೈಯಲ್ಲಿದೆ. ಓಕೆ, ಎಸ್ಪೆಷಲಿ ಈಗ ನಾವು ನಾನು ಆ್ಯಸ್ ಅ ಗ್ಯಾಸ್ಟ್ರೋ ಸರ್ಜನ್ ನಾನು ಎಲ್ಲ ಪೇಷಂಟಿಗೆ ಹೇಳೋದು, ನಮ್ಮ ಶರೀರದ ಸೆಂಟರ್ ಹೊಟ್ಟೆ, ಅಬ್ಡಮನ್, ಆಯಿತಾ.
ಹ್ಮ್ ಹ್ಮ್
ಸೊ ಏನೋ ಸಮಸ್ಯೆ, ಹೆಚ್ಚಿನ ಸಮಸ್ಯೆಗೆ ಯೂಶ್ವಲಿ ಅಬ್ಡಮನ್ ಇರ್ತದೆ. ನಮಗೆ ಹೆಡ್ಡೇಕ್ ಇರ್ಬೋದು, ಮೈಗ್ರೇನ್ ಇರ್ಬೋದು, ಗ್ಯಾಸ್ಟ್ರೈಟಿಸ್ ಇರ್ಬೋದು, ವಾಂತಿ ಇರ್ಬೋದು, ಶುಗರ್ ಇರ್ಬೋದು, ಎಲ್ಲೋ ಎಲ್ಲಿಯೋ ಎಲ್ಲಿಯೋ ಒಂದು ಹೊಟ್ಟೆಗೆ ಜಠರಕ್ಕೆ ಸಂಬಂಧಪಟ್ಟ ಅಥವಾ ನಮ್ಮ ಅಬ್ಡಮನಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಇರ್ತದೆ, ಏನಾದೊಂದು ಚಿಕ್ಕದಿರ್ತದೆ.
ಹ್ಮ್ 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 ಹ್ಮ್
ನಮ್ಮ ಹೊಟ್ಟೆದು ಅಥವಾ ನಮ್ಮ ಅಬ್ಡಮನ್ದು ಸರಿ ಜಾಗ್ರತೆ ಮಾಡಿಸಿ, ಆಯಿತಾ.
ಹ್ಮ್
ಫುಡ್, ಲೈಫ್ ಸ್ಟೈಲ್ ಅದನ್ನು ತುಂಬ ಇದು ಮಾಡಿ, ಆಯಿತಾ.
ಹ್ಮ್
ಅದನ್ನು ಇಗ್ನೋರ್ ಮಾಡಬೇಡಿ, ಆಯಿತಾ.
ಹ್ಮ್
ಅದು ಅದು ಹಾಗೆ ಹೇಳುವಾಗ ನಾನು ಏನೂ ತಿನ್ನಬೇಡಿ, ಏನು ಹೊರಗೆ ತಿನ್ನಬೇಡಿ, ಮಸಾಲ ಅದೆಲ್ಲ ಹೇಳೋದಲ್ಲ ನಾನು, ಆಯಿತಾ.
ಹ್ಮ್
ಅದೆಲ್ಲ ಏನು ಬೇಕಾದರೆ ತಿನ್ನಿ, ಆಯಿತಾ. But have a disciplined eating, ಆಯಿತಾ.
ಹ್ಮ್
ತಿನ್ನುವಾಗನೂ ನೋಡಿ ನೀವು ಏನು ತಿಂತಾ ಇದ್ದೀರಿ ಅಂತ. ಯಾಕಂದ್ರೆ ನಾವೀಗ ಹೊರಗೆ ತಿನ್ನುವಂಥದ್ದೆಲ್ಲ ಅಷ್ಟು ಹೆಲ್ದಿ ಇರೋದಿಲ್ಲ.
ಹ್ಮ್
ನೀವು ನೋಡ್ಲಿಕ್ಕೆ ಹೋದರೆ ಈಗ the entire world the restaurant market works on ratings and ಇದು, ಆಯಿತಾ. ಒಂದು ರೇಟಿಂಗ್ ಕಮ್ಮಿ ಆದರೆ ಅವ್ರಿಗೆ ಇದಾಗ್ತದೆ.
ಹ್ಮ್ ಹ್ಮ್
They have to they have lot of pressures to maintain, ಆಯಿತಾ.
ಹ್ಮ್ ಹ್ಮ್
So there is lot of additives which goes into it, there is lot of you know preservatives which go into it, taste makers which go into it, ಆಯಿತಾ.
hmm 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 hmm
ಸೊ ಹಾಗಾಗುವಾಗ these things ಈಗ ನಾವು ಮನೆಯಲ್ಲಿ ಎಷ್ಟೋ ಮಾಡಿದ್ದು ನಮಗೆ ಆ ಟೇಸ್ಟ್ ಬರೋದಿಲ್ಲ, ಯಾಕಂದರೆ there is lot of taste makers ಏನಿದು, ಆಯಿತಾ.
ಹೌದು.
ಸೊ ಅದಕ್ಕೆ ನಾನು ಹೇಳೋದು ಆದಷ್ಟು ಮನೆದು ತಿನ್ನಿ.
ಹ್ಮ್ ಹ್ಮ್
ಒಮ್ಮೊಮ್ಮೆ ಹೊರಗೆ ನೀವು ತಿಂತೀರಿ, ನಾವು ತಿಂತೇವೆ, that is unavoidable.
Hmm
But have a healthy healthy ಏನೋ ಹೆಲ್ದಿ ಈಟಿಂಗ್, ಕಾನ್ಷಿಯಸ್ ಈಟಿಂಗ್ ಅಂತ ಹೇಳ್ತೀವಿ ನಾವು. ತಿನ್ನುವಂಥದ್ದನ್ನು ನೋಡಿ ಏನಿದು ಮಾಡ್ತೇವೆ ಅಂತ ನೋಡಿ ಅದನ್ನು ಏನೋ ಡಿಸಿಪ್ಲಿನ್ ಆಗಿ ಇದು ಮಾಡಿ.
ಹ್ಮ್
ಓಕೆ, ಆ್ಯಂಡ್ ಜಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಒಂದು ಹಾಫ್ ಆನ್ ಅವರ್ ಡೈಲಿ ನಮ್ಮ ಬಾಡಿ ಮೇಲೆ ಒಂದು ನಾವು ಟೈಮ್ ಸ್ಪೆಂಡ್ ಮಾಡಿದರೆ, ಎಕ್ಸಸೈಸ್ ಆಗಲಿ, ವಾಕಿಂಗ್, ಯೋಗ ಆಗಲಿ, it is very good for not only for us one for the society as as a whole.
Hmm yes, thank you so much doctor, ನಮ್ಮ ಕಾರ್ಯಕ್ರಮದಲ್ಲಿ ನಮಗೆ ಅದ್ಭುತವಾದ ಮಾಹಿತಿಯನ್ನು ನೀಡಿದ್ದಕ್ಕೆ thank you so much.
Done done.
ನೋಡುದಲ್ವಾ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಸಂವಾದ ಕಾರ್ಯಕ್ರಮ. ಮುಂದೆ ಇನ್ನೊಂದು ವೈದ್ಯರ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ನಿರಂತರ ಸುದ್ದಿ, ಮಾಹಿತಿ, ಮನೋರಂಜನೆಗಾಗಿ ನೋಡ್ತಾ ಇರಿ V four news.